ಮಮಿತಾ ಸಾವಿಗೆ, ಮಮಿತಾ ಸಾವಿಗೆ. We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want. ನಾ ಡಾಕ್ಟರ್ ಮಾನೆ ಅಂತ ಮಾಂಜ್ರಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಮ್ಮ ಗ್ರಾಮಸ್ಥರು ಇಂದು ಒಂದು ನಿನ್ನೆ ಬಂದ ನಮ್ಮ ರಾಘು ಸರ್ ಹಿಂಗ ಒಂದ ಒಂದು ರ್ಯಾಲಿ ತೆಗಿ ಅಥವಾ ಒಂದು ನಿಯೋಜನ ಅಂತ ಹೇಳಿದ್ರು. ಇಂದ ಎಲ್ಲಾ ಗ್ರಾಮಸ್ಥರು, ನಮ್ಮ ಎಲ್ಲ ಡಾಕ್ಟರ್ ಊರ್ ಮಂದಿದೆಲ್ಲ ಇಲ್ಲಿ ಕೂಡಿ ರ್ಯಾಲಿ ಸಲುವಾಗಿ ಬಂದು ಆ ಕಲ್ಕತ್ತಾ ಘಟನೆಯಿಂದ ನಿಷೇಧ ಮಾಡುವ ಸಲುವಾಗಿ ನಾವು ಇಲ್ಲಿ ಕೂಡಿದೆವು. ಇದು ಘಟನೆ ಅಂದ್ರೆ ಏನು, ಒಂಬತ್ತು ತಾರೀಕು ಡಾಕ್ಟರ್ ಉಪಾಧ್ಯಾಯ ಸರ್ಗಳು ಎಲ್ಲ ಇದು ಮಾಹಿತಿ ಹೇಳಿರು. ಇದು ಆಗೋದ ಘಟನೆ ಬಹಳ ನಿರ್ಲಕ್ಷಿಸ್ತಾನಂತ ಘಟನೆ ಇದೆ. ನಾನು ನಮ್ಮ ದೇಶದಾಗ ಇಷ್ಟ ನಮ್ಮ ಆಕ್ಚುಲಿ ಹೇಳೋದಂದ್ರ ನಮ್ಮ ಇಷ್ಟ ಸ್ವರಾಜ್ಯ ಸ್ಥಾಪನಾದಿಂದ ಆಗಿದಿಂದ ನಮ್ಮ ಇಲ್ಲಿ ಸ್ತ್ರೀದ ಇನ್ನಾದ್ರೂ ಬಿ ನಮ್ಮಲ್ಲಿ ರಕ್ಷಣೆ ಅಂತ ಯಾವುದೇ ಕಾಯ್ದೆ ಅಂತ ಸ್ಟ್ರಾಂಗ್ ಇಲ್ಲ, ಯಾವುದೇ ಅದರ ಬಗ್ಗೆ ಅಂಜಿಕೆ ಇಲ್ಲ. ಏನ್ ಬೇಕಾದ ಮನಸ್ಸು ಬರೋದ, ಯಾವಾಗ ಬೇಕಾದಾಗ ಏನ್ ಬೇಕಾದ ಘಟನೆ ಅದ, ಏನ್ ನೀಚತನದ ಕೆಲಸ ಮಾಡಿ ಇಂಥದ್ ಮಾಡಿ ಎಲ್ಲ ಎಲ್ಲ ಓನ್ಲಿ ನಾವ್ ಎಷ್ಟು ಇದ ರೇಪಿಸ್ಟ್ ಕೇಸ್ ಆಗಿದಾವ ಈಗ ಭಾರತ ದೇಶನ್ಯಾಗ. ಎಲ್ಲಾ ತರಾಗ ಆಗ್ತೈತಿ. ಒಂದ್ ತಿಂಗಳ ಹಿಂಗ ಈ ಕಡೆ ಚರ್ಚೆ ಆಗ್ತಾವ, ರ್ಯಾಲಿ ಆಗ್ತಾವ, ದೀಪ ಹಚ್ತೀವ್, ಮುಗೀತ್. ಮತ್ ಮುಂದೆ ಏನ್ ಕತೆ ಇಲ್ಲ. ಅದ್ ಮತ್ತೆ ಯಾವಾಗ ಹೊಸವಾಗಿ ಅಂತದ್ ಒಂದ್ ಘಟನೆ ಆಗ್ತೈತಿ, ಅವಾಗ ಮತ್ತೆ ಇದು ಶ್ರೀ ಗಣೇಶ ಚಾಲು ಆಗ್ತೈತಿ, ಮತ್ ಇದು ಶ್ರೀ ಗಣೇಶ ಚಾಲು ಆಗ್ತೈತಿ, ಮತ್ ಇದು ಶ್ರೀ ಗಣೇಶ ಚಾಲು ಆಗ್ತೈತಿ. ಈ ಎಲ್ಲಾ ಸಾರ್ಕೆ ಸಾರ್ಕೆ ಆಗು ಫಲದ ಆ ಮಮಿತಾ ಅಂತ ಒಂದು ಸಾವು ಅಂತ ಒಂದು ಕಲ್ಕತ್ತಾದ ಒಂದು ಕೆಟ್ಟ ಅಂತ ಅಂತ ಇದ ನಿಷೇಧ ಆಗಿದೆ. ಅದ್ರ ಬಗ್ಗೆ ಈ ಕಾಯ್ದೆಯನ್ನು ಚಲೋ ಅಂತ ಒಂದು ಸ್ಟ್ರಾಂಗ್ ಮಾಡಿ, ಇದು ಸ್ತ್ರೀ ಬಗ್ಗೆ ರಕ್ಷಣೆ ಕಾಯ್ದೆ ಒಂದ್ ಚಲೋ ಮಾಡಿ, ಆ ಕಾಯ್ದೆ ಅಂತ ಇಂದ ಸ್ಟ್ರಾಂಗ್ ಬೇಕು. ಯಾವುದೇ ಒಂದ ಇಂತಾದ ನೀಚ್ ಕೆಲಸ ಮಾಡಿದವರಿಗೆ ಒಂದ್ ಎಂಟು ದಿವಸ ಒಳಗಡೆ ಶಿಕ್ಷೆ ಆಗಿ ಅವ್ನ ಮೊಗಳೆ ಆಗ್ಬೇಕು. ಭಾಷೆ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ಕಾಯ್ದೆ ಅಂತ ಇಂದ ಸ್ಟ್ರಾಂಗ್ ಬೇಕು. ಯಾವುದೇ ಒಂದ ಇಂತಾದ ನೀಚ್ ಕೆಲಸ ಮಾಡಿದವರಿಗೆ ಒಂದ್ ಎಂಟು ದಿವಸ ಒಳಗಡೆ ಶಿಕ್ಷೆ ಆಗಿ ಅವ್ನ ಮೊಗಳೆ ಆಗ್ಬೇಕು. ಭಾಷೆ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ಕಾಯ್ದೆ ಅಂತ ಇಂದ ಸ್ಟ್ರಾಂಗ್ ಬೇಕು. ಯಾವುದೇ ಒಂದ ಇಂತಾದ ನೀಚ್ ಕೆಲಸ ಮಾಡಿದವರಿಗೆ ಒಂದ್ ಎಂಟು ದಿವಸ ಒಳಗಡೆ ಶಿಕ್ಷೆ ಆಗಿ ಅವ್ನ ಮೊಗಳೆ ಆಗ್ಬೇಕು. ಭಾಷೆ ಅಂತ ಶಿಕ್ಷೆ ಎನ್ಕೌಂಟರ್ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ. ಸರಿ, ಅವಂಗ ಬದುಕೋ ಅಂತ ಯಾವ್ದು ಅವ್ರಿಗೆ ಆ ಜೀವನದಾಗ ಅವ್ರಿಗೆ ಬದುಕೋ ಅಂತ ಯಾವ್ದು ಲಾಯ್ಕಿ ಇಲ್ಲದ ಅವ್ರ ಜೀವನ ಇರ್ತೈತಿ. ಅವ್ರದ ಇಂತ ದೊಡ್ಡ ಶಿಕ್ಷಣ ಅವ್ರು ಕೊಟ್ಟ ಅವ್ರಿಗೆ ಆ, ಇದ ನಮ್ಮ ಸ್ತ್ರೀ ರಕ್ಷಣೆ ಸಲುವಾಗಿ ಒಂದು ಕಾಯ್ದೆ ಅಂತ ಮಾಡಿ ನಮ್ಮ ಇದ ಮುಮಿತಾ ಅವರಿಗೆ ಸಾವಿಗೆ ನಾವು ಇದು ಎಲ್ಲಾರು ಕೂಡಿ ಇದೊಂದು ನಿಷೇಧ ಮಾಡಿ ಇಲ್ಲ ನಾವು ಎಲ್ಲಾರು ಮಂದಿ ಕೂಡಿದೆವು. ಅದ್ ನಾವು ಇಲ್ಲಿ ಸ್ತ್ರೀ ಸ್ತ್ರೀ ಅಂದ್ರೆ ಜೀವನಗೆ ಎಲ್ಲ ಸಣ್ಣ ವಯಸ್ಸಿನಾಗ ಒಂದು ಸ್ತ್ರೀದ ರಕ್ಷಣಾ ತನ್ನ ಜನ್ಮದಿಂದ ತಂದೆ ಮಾ ತಂದೆ ಮಾಡ್ತಿರ್ತಾರೋ. ಸ್ತ್ರೀ ಹೆಂಗ್ ದೊಡ್ಡಕ್ಕೆ ಆರ್ತಾಳೋ ಅವ್ರ ಬ್ರದರ್ದಿಂದ ಅವ್ರ ಫಾದರಿಂದ ರಕ್ಷಣೆ ಆಗ್ತಿರ್ತೈತಿ. ಆಕೆ ಮದುವೆ ಆಗ ನಾವು ಗಂಡ ಅವ್ರ ರಕ್ಷಣೆ ಮಾಡ್ತಿರ್ತಾ. ಮುಂದ ತನ್ನ ಜನ್ಮದಾಗಿ ಮಾಡಿ ಹುಡುಗ ಕೂಸದಿಂದ ಆಕಿ ರಕ್ಷಣೆ ಆಗ್ತಿರ್ತೈತಿ. ಹಿಂಗ ಎಲ್ಲಾ ರಕ್ಷಣೆದಿಂದ ಆಕಿಗೆ ದೊಡ್ಡ ಮಾಡಿ ನಮ್ಮ ದೇಶದಾಗ ಎಲ್ಲಾ ಸ್ತ್ರೀಗ ಎಲ್ಲಾ ಕಿತಿ ಉಚ್ಚಾನ ಸ್ಥಾನ ನಾವು ಮಾಡಿದೆವು.
ಆ ಎಲ್ಲ ರಾಮ ಸೀತಾ, ಸೀತಾ ರಾಮ ಅಂತೇವ್ ನಾವು. ಸ್ತ್ರೀದ ಹೆಸರು ಪೈಲಾ ಬರ್ತೈತಿ, ಆಮೇಲೆ ರಾಮ ಹೆಸರು ಬರ್ತೈತಿ. ಇವೆಲ್ಲ ಸ್ತ್ರೀದ ರಕ್ಷಣೆ ಕೊಡುವ ಸಲುವಾಗಿ ನಾವು ಬಾಯಾಗ ಅಷ್ಟ ನಾವ್ ಮಾತಾಡಿ ಎಲ್ಲ ಸ್ತ್ರೀ ಬಗ್ಗೆ ಮಾತಾಡ್ತೇವೆ. ಬಟ್ ಆಕಿಗೆ ರಕ್ಷಣೆ ಕೊಡುವಂತದ ನಾವು ಎಲ್ಲಾರು ಆ ಎಷ್ಟು ಏನು ಕಾಯ್ದೆದಿಂದ ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ ನಾವು ಇದು ಗೌರ್ಮೆಂಟ್ ದವ್ರಿಗಾಗ್ಲಿ ಎಲ್ಲ ಆ ಏನ್ ಕಾಯ್ದೆದಿಂದ ಆಗ್ಲಿ ಅವ್ರು ಪರಿಪೂರ್ಣ ರಕ್ಷಣೆ ಮಾಡಿ ಆಕಿಗೆ ಒಂದ ಯಾಂಡ್ರೆ ಒಂದು ರಕ್ಷಣೆ ಕೊಡ್ಬೇಕಂತ ನಮಗೆಲ್ಲ ಈ ಡಾಕ್ಟರ್ ವತಿಯಿಂದ ನಾವು ಇದ ಗ್ರಾಮಸ್ಥ ವತಿಯಿಂದ ನಾ ಈ ತರ ಬಗ್ಗೆ ನಾವು ವಿಚಾರ ಮಾಡಿ ಒಂದ ಯಾಂಡ್ರೆ ಒಂದ್ ರಕ್ಷಣೆ ಕಾಯ್ದೆ ಒಂದ ತೆಗಿಬೇಕಾಗತ್ತ ನಾ ಹೇಳ್ತಕ್ಕಂಥದ್ದೇನೆ. ಎರಡನೇ ಮಾತ, ಈಗ ಇದು ಘಟನೆ ಏನ ಹಳೇದೈತಿ, ಒಂದ್ ಏನ ಎಂಟು ದಿವಸವೇ ಆಗಿಲ್ಲ. ಅಷ್ಟಕ ಬದಲಾಪುರದಾಗ ನಿನ್ನೆ ನ್ಯೂಸ್ ಎರಡು ದಿವಸದಾಗ ಬರಕತೈತಿ. ಮತ್ತೊಂದು ಇಂಥ ನಿರ್ಲಜ್ಜ ಅಂತ ಆ ಮತ್ತೊಂದು ಘಟನೆ ಆಗಿದೆ. ಒಂದ್ ಆರ್ ವರ್ಷದ ಹುಡುಗಿ ಮೇಲೆ ಒಂದ್ ಇಪ್ಪತ್ತೆಂಟು ವರ್ಷದ ಕೆಲಸ ಹುಡುಗ ರೇಪ್ ಮಾಡ್ತಾ ಅಂದ್ರ ಎಷ್ಟು ನಿರ್ಲಜ್ಜಸ್ತನ ನಮ್ಮ ದೇಶದಾಗ. ಕಾಯ್ದೆ ಇಲ್ಲ, ಕಾಯ್ದೆ ಅಂಜಿಕೆ ಇಲ್ಲದ ನಾವ್ ಏನ್ ಬೇಕಾದ ಕೈ ಏನ್ ಬೇಕಾದ ವಿಚಾರ ಮಾಡಿ ನಮ್ಮ ರಕ್ಷಣೆ ಇಲ್ಲದ ಹೊರಗ ಈಗ ಹುಡುಗಿಯರ್ ಕಳ್ಸೋದ್ ಬಿ ಅವಘಡ ಆಗೈತಿ. ಇಂಥದ್ ಏನ್ರ ಘಟನೆ ಆಯ್ತಂದ್ರ ತಂದೆ ತಾಯಿಗಳು ಮತ್ತಷ್ಟು ಹುಡುಗಿಯರಿಗೆ ಚಪ್ಸಾಕ್ ನೋಡಕ್ ಚಾಲು ಮಾಡ್ತಾರ. ಈಗ ನಾವು ಖುಲ್ಲಾ ಬಿಟ್ಟಿದ್ದೇವೆ ಎಲ್ರಿ, ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಮಿಲಿಟರಿದಾಗ ಹೋಗಿ ಅಂದ್ರೆ ಭರ್ತಿ ಆಗ್ಲಿ, ಒಂದು ಆಫೀಸರ್ಸ್ ಆಗ್ಲಿ, M P S C K P S C pass ಆಗ್ಲಿ, ಒಂದು ಅಧಿಕಾರ ಆಗ್ಲಿ, ಒಂದು ಹುಡುಗಿಯರಿಗೆ ಪ್ರೋತ್ಸಾಹ ಕೊಟ್ಟ ಈಗ ಹೊರಗೆ ಬರಾಕದೇವು. ಇಂಥ ನಿರ್ಲಜ್ಜ ಅಂತ ಆ ದೇಶದಾಗ ಇಂಥ ಇವು ಹತ್ಯೆಗಳಾಗ್ಲಿ, ಇಂಥ ನಿರ್ಲಜ್ಜಂತೆ ಸ್ತ್ರೀಗಳಿಗೆ ರಕ್ಷಣೆ ಇಲ್ಲದ ಅವ್ರಿಗೆ ಜರ ಚಡತನ ಆಗ್ತಿದಂದ್ರ ಈಗ ಎಲ್ಲ ಮನೆ ಮನೆಯಲ್ಲಿ ಊರು ಊರಲ್ಲಿ ಮಂದಿ ವಿಚಾರ ಮಾಡಾಕದೈತಿ, ತನ್ನ ಹುಡುಗಿ ಹೆಂಗ್ ಹೊರಗ್ ಕಳ್ಸೋದೀಗ, ತನ್ನ ಹುಡುಗಿ ಹೆಂಗ್ ಸಾಲಿ ಕಳ್ಸೋದೀಗ, ಎಲ್ಲಾ ಕಡೆಯಿಂದ ಈಗ ಒತ್ತಾಯ ಆಗುದ. ಇದಕ್ಕೊಂದು ಕಾಯ್ದೆ ಒಂದು ಸ್ಟ್ರಾಂಗ್ ಐತಂದ್ರ ಜೀವನದಾಗ ಒಂದು ರಕ್ಷಣೆ ಅಂತ ಗೌರ್ಮೆಂಟ್ ದಿಂದ ಆ ಸ್ತ್ರೀ ಸಲುವಾಗಿ ಸಿಕ್ಕಿತಂದ್ರ ತನ್ನ ಪೇರೆಂಟ್ಸ್ ಮಂದಿ ಆಗ್ಲಿ, ತನ್ನ ಮನಿ ಮಂದಿ ಆಗ್ಲಿ, ಬಿಂದಾಸ್ತಾನ ಹುಡುಗಿಗೆ ಒಂದ್ ತಿರ್ಗಾಡಕ ಆಗ್ಲಿ, ಹೊರಗಾಗಿ ಸಾಲಿ ಕಲ್ಸಾಕ ಆಗ್ಲಿ, ಒಂದ್ ರಕ್ಷಣೆ ಕಾಯ್ದೆದಿಂದ ಆಕಿ ಹೊರಗ್ ತಿರ್ಗಾಡ್ಕಂದ್ರ ಜೀವನದಾಗ ಆಕಿ ಅಂತ ರಕ್ಷಣೆ ಕೊಡುವಂತದ ನಮಗ ಜನಕಂತ ಓನ್ಲಿ ರಕ್ಷಣೆ ನಾವು ತಾತ್ಪೂರ್ತಿ ಕೊಡುವುದು. ಬಟ್ ಕಾಯ್ದೆದಿಂದ ಒಂದು ಕರೆಕ್ಟ್ ರಕ್ಷಣೆ ಐತಂದ್ರ ಜೀವನದಾಗ ಎಲ್ಲಿ ಬೇಕಾದಲ್ಲಿ ಆಕಿ ತಿರುಗಾಡಿ ತನ್ನ ಹೆಮ್ಮೆಯನ್ನ ಪೂರ್ಣ ಮಾಡಿ ಮನೆಗೆ ಆರಾಮ್ ಸರಿ ನಿಷ್ಕಾಳದಿಂದ ಬರ್ಬಹುದು. ಅನಂತ ಇಂಥವೆಲ್ಲ ಪ್ರತಿ ಟೈಮ್ ನಾವ್ ಏನ್ ಮಾಡ್ತೇವೆ, ಇಂಥ ಘಟನೆ ಆಗ್ತಾವ್, ನಾವ್ ಹೋಗ್ತೇವ್, ರ್ಯಾಲಿ ತೆಗಿತೇವ್, ದೀಪ ಹಚ್ತೇವ್, ಒಂದ್ ತಿಂಗಳಾಗ್ತೈತಿ, ಮತ್ತೆ ಅಲ್ಲಿ ಹಿಂಗ ಆಗ್ತೈತಿ, ಮತ್ ಹೊಸದೇನ್ರಿ ಘಟನೆ ಆಗ್ತಾವ, ಮತ್ ಹಿಂಗ್ರ ಚಾಲು ಆಗ್ತೈತಿ. ಇದೇ ಆಗು ಪಾಲ ಒಂದ್ ಇದ್ರ ಬಗ್ಗೆ ಎಲ್ಲಾ ಈಗ ಬಂದ್ರೆ ಎ ಸಿ ಸಾಹೇಬ್ರ ನಾವ್ ಮನವೊಲಿ ಕೊಡಾಕದೇವಲ್ಲ ಗ್ರಾಮಸ್ಥ ವತಿಯಿಂದ, ನಮ್ ಡಾಕ್ಟರ್ ವತಿಯಿಂದ ಈ ತರ ಬಗ್ಗೆ ನೀವು ಇದರ ಮ್ಯಾಲ ತಿಳಿಸಿ, ಇದರ ಬಗ್ಗೆ ಏನ್ರಿ ಪ್ರೊಟೆಕ್ಷನ್ ಅಥವಾ ಒಂದ್ ಚಲೋ ಅಂತ ಗೌರ್ಮೆಂಟ್ ಅವ್ರಿಗೆ ತಿಳಿಸಿ, ಅದರ ಬಗ್ಗೆ ಡಾಕ್ಟರ್ ಹೋಗಿ ರಕ್ಷಣೆ ಆಗ್ಲಿ, ಊರ ಸ್ತ್ರೀಗಳಿಗೆ ರಕ್ಷಣೆ ಆಗ್ಲಿ, ಡಾಕ್ಟರ್ ಸ್ತ್ರೀಗಳಿಗೆ ರಕ್ಷಣೆ ಆಗಿ ಎಲ್ಲರಿಗೆ ರಕ್ಷಣೆ ಕೊಡುವಂತದ್ದು ಒಂದು ಕಾಯ್ದೆ ಅಂತ ಮಾಡಿ ನಮಗ ಪ್ರೊಟೆಕ್ಷನ್ ಮಾಡಿ ನಮ್ಮ ಮಮಿತಾ ಅಂತ ಸಾವಿಗೆ ನ್ಯಾಯ ಕೊಟ್ಟ ಆ ರಕ್ಷಣೆಯನ್ನ ಮಾಡಿ ಕೊಡ್ಬೇಕಂತ ನಾವೆಲ್ಲ ಈ ಗ್ರಾಮಸ್ಥರಿಂದ ಡಾಕ್ಟರ್ ವತಿಯಿಂದ ಹೇಳ್ತಾ ಇದೀವಿ. ಮಮಿತಾ ಸಾವಿಗೆ, ಮಮಿತಾ ಸಾವಿಗೆ, we want, we want.
We want ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want.
ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜಿ ಕನ್ನಡವನ್ನ. ನಮಸ್ಕಾರ ವೀಕ್ಷಕರೇ.